ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ಇವತ್ತಿನ ದಿವಸ ನೋಡ್ರಿ, ಉತ್ತರ ಕರ್ನಾಟಕದಾಗ ಅಗದಿ ಹಳ್ಳಿ ಹಳ್ಳಿ ಪ್ರತಿ ಹಳ್ಳಿಗೂ ಬೇಕಾದಂತಹ ಉತ್ತರ ಕರ್ನಾಟಕದಲ್ಲಿ ಇಷ್ಟವಾದಂತಹ ಒಂದು ರೆಸಿಪಿ ಮಾಡ್ತೇನೆ ರೀ. ಪ್ರತಿಯೊಬ್ಬ ರೈತರು ಕೂಡ ಅದನ್ನ ತಿನ್ಲಾರ್ದ ಮುಂದೆ ಕೆಲಸ ಮಾಡೋದಿಲ್ಲ ಅಂತ ರೆಸಿಪಿ ಮಾಡ್ತೀನಿ. ಅದು ಯಾವ್ದತ್ತಂದ್ರ ಜೋಳದ ನುಚ್ಚು. ಜೋಳದ ನುಚ್ಚು ಮಾಡ್ತಾರ, ಗೋವಿನ ಜೋಳದ ನುಚ್ಚು ಮಾಡ್ತಾರ. ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ನುಚ್ಚ ಮಜ್ಜಿಗೆ ಅಂದ್ರೆ ಭಾಳ ಫೇಮಸ್ ರೀ. ಇದಿರ್ಲಾರ್ದ ಊಟ ಇಲ್ರಿ. ನುಚ್ಚ ಮಜ್ಜಿಗೆ, ನುಚ್ಚ ಹಾಲ ಏನ್ರಿ, ಇದು ಶಕ್ತಿದಾಯಕ ಆಹಾರ ರೀ. ಯಾವ ನುಚ್ಚ ಊಟ ರೊಟ್ಟಿ ಊಟ ಮಾಡ್ತಾರ ರೊಟ್ಟೆ ತಾಕತ್ತ ಜಾಸ್ತಿ ಹತ್ರಿ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಾಗ ನುಚ್ಚ, ಜೋಳದ ನುಚ್ಚ ಮತ್ತು ಗೋವಿನ ಜೋಳದ ನುಚ್ಚ ಈ ರೀತಿ ಮಾಡುವ ಪದ್ಧತಿ ಐತ್ರಿ. ದಿವಸ ನುಚ್ಚಿಲ್ದ ಊಟ ಇಲ್ಲ ಏನ್. ಅದಕ್ಕೆ ನುಚ್ಚ ಮಾಡುವ ಪದ್ಧತಿ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವೇನ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ನಾನು ಜೋಳದ ನುಚ್ಚ ಮಾಡುವ ಪದ್ಧತಿಯನ್ನು ಹೇಳ್ತೀನಿ, ನೋಡೋಣ ಬನ್ರಿ. ಸ್ನೇಹಿತರೆ, ಒಂದು ಕಪ್ಪು ನುಚ್ಚು ತೊಗೊಂಡ್ರಿ. ಜೋಳ ಇರ್ತಾವಲ್ಲ, ಬಿಳಿ ಜೋಳ, ವಿಜಾಪುರ ಜೋಳ, ವಿಜಾಪುರ ಜೋಳ ಅಂತಾರಲ್ಲ, ಬಿಳಿ ಜೋಳ, ಬಿಳಿ ಜೋಳದಿಂದ ನುಚ್ಚರಿ. ಇದು ಸಣ್ಣಂಗೆ ಇದ್ರಾಗ ಗಿರಣಿ ಒಳಗೆ ಒರ್ಸ್ಕೊಂಡ್ ಬಂದಿದೆ. ಮೊದಲು ಏನ್ ಮಾಡ್ತೀರಿ ನಮ್ಮ ಹಿರಿಯರು, ಮನಿ ಒಳಗೆ ಪ್ರತಿಯೊಬ್ಬರ ಮನಿ ಒಳಗೆ ನಸಿಗೆ 4 ಗಂಟೆಗೆ ಎದ್ದ ಕಲ್ಲಾಗ ನುಚ್ಚು ತಯಾರು ಮಾಡ್ತಿದ್ರಿ. ಮಾಡಿ ಮನಿ ಒಳಗನ ನುಚ್ಚ, ಒಲಿ ಮ್ಯಾಲ ನುಚ್ಚು ಮಾಡ್ತಿದ್ರಿ. ಹಿಂಗಾಗಿ ಆ ನುಚ್ಚು ಭಾರಿ ಟೇಸ್ಟ್ ಆಕೈತ್ರಿ. ಇದ್ರಾಗ ಹುಳ ನುಚ್ಚು ಒಂದು ಭಾಳ ಬರ್ತೈತ್ರಿ. ಹುಳ ನುಚ್ಚತ್ ಮಾಡ್ತಾರ, ಹುಳಿ ಹಚ್ಚಿದ್ದು ನುಚ್ಚು, ಹುಳ ನುಚ್ಚು. ಹುಳ ನುಚ್ಚು ಅಂದ್ರೆ ಹುಳಿ ಅದಕ್ಕೆ ಹಚ್ಚಿದ ನುಚ್ಚು, ಹುಳಿ ಹಚ್ಚಿದ ನುಚ್ಚು, ಹುಳ ನುಚ್ಚು, ಈ ರೀತಿ ಮಾಡ್ತೀವಿ. ಅದು ಭಾಳ ಫೇಮಸ್ ರೀ. ಅದಕ್ಕೆ ಈಗ ಇವತ್ತಿನ ದಿವಸ ಒಂದು ಕಪ್ಪ ನಾನು ರವಾ ಇದು ತೊಗೊಂಡಿ ಸರ್, ಜೋಳದ ನುಚ್ಚು ತೊಗೊಂಡೇನ್ರಿ, ಇದನ್ನ ಹಾಕ್ತೇನೆ ರೀ. ಇದನ್ನೇನು ಮಾಡ್ತೇನೆ ರೀ, ಸ್ವಲ್ಪ ಈಗ ನೀರು ಕಾಯಕ್ಕೆ ಇಟ್ಕೋತೇನೆ ರೀ. ನೀರ ಕಾಯುತನ ಏನ್ರಿ, ಸ್ವಲ್ಪ ನೀರ ಹೆಚ್ಚಿದ್ರು ನಡಿತೈತೆ ರೀ, ಗಟ್ಟಿ ಆಗ್ಬೇಕು. ಅಲ್ಲಿ ತನ ಏನು ಮಾಡ್ತೇನೆ ರೀ ನೋಡ್ರಿ, ಜೋಳದ ಇದನ್ನ ತೊಳ್ಕೊತೀನಿ ರೀ. ಸ್ವಲ್ಪ ನೀರಾಗ ಹಾಕಿ ತೋರಿಸ್ತೀನಿ ರೀ. ಸ್ವಲ್ಪ ಚೆನ್ನಾಗಿ ಕಲಸ್ತೀನಿ ಅಂದ್ರೆ ಗಂಟು ಆಗಬಾರ್ದು ಅಂತೇಳಿ ಕಲಸ್ಕೊತೀನಿ ರೀ. ಕಲಸ್ಕೊಂಡ ಏನು ನೀರು ಹೆಸ್ರು ಬರ್ತಾನ ಕಾಯ್ತೀನಿ ರೀ. ಅದಕ್ಕೆ ನೀವು ಮನೆ ಒಳಗೆ ಜೋಳದ ನುಚ್ಚು ಮಾಡ್ರಿ. ಗೊಂಜಾಳ, ಗೋವಿನ ಜೋಳ, ಗೊಂಜಾಳ ಅದ್ರದ್ದು ನುಚ್ಚು ಮಾಡ್ತಾರ. ನುಚ್ಚ ಮಜ್ಜಿಗೆ ಅಂದ್ರೆ ಭಾಳ ಇಷ್ಟ ರೀ. ನಮ್ಮ ಉತ್ತರ ಕರ್ನಾಟಕದಾಗ ಪ್ರತಿ ರೈತರ ಮನೆಯಲ್ಲಿಯೂ ನುಚ್ಚ ಮಜ್ಜಿಗೆ ಇರ್ಲಾರ್ದ ಊಟ ಇಲ್ರಿ. ಏನ್ರಿ, ನುಚ್ಚ ಮಜ್ಜಿಗೆ ಬೇಕೇ ಬೇಕ್ರಿ. ಮೊಸರ, ಹಾಲು, ಮೊಸರ, ಮಜ್ಜಿಗೆ, ನುಚ್ಚ ಅಂದ್ರ ನಮ್ಮ ಉತ್ತರ ಕರ್ನಾಟಕ ಪ್ರಸಿದ್ಧ ರೀ ಪ್ರತಿಯೊಂದಕ್ಕೂ. ಅದಕ್ಕೆ ಆ ಪ್ರಕಾರ ನಾವು ಭಾಳ ಮಂದಿಗೆ ಇಷ್ಟ ಆದದ್ದು ಜೋಳದ ನುಚ್ಚ. ಜೋಳದ ನುಚ್ಚ ಯಾವ ರೀತಿ ಮಾಡೋದನ್ನ ಈಗ ಮಾಡಾಕತ್ತೀನಿ. ನೀರ್ ಕಾಯಕಿಟ್ಟೀನಿ, ನೀರ್ ಕಾಯ್ತಾನ ಏನ್ ಈಗ ನೀರ್ ಒಲಿ ಜೋರ್ ಮಾಡ್ತೇನ್ರಿ. ನೀರ್ ಹೆಸರು ಬರ್ಬೇಕ್ರಿ ಇದು. ನೋಡ್ರಿ ಸ್ನೇಹಿತರೆ, ಈ ರೀತಿ ನೆನೆಗಿಟ್ಟಿನ್ರಿ. ಈ ನುಚ್ಚ ಯಾವ ರೀತಿ ತಯಾರು ಮಾಡ್ತಂದ್ರಿ, ಗಿರಣಿ ಒಳಗ ಹಾಕ್ಸ್ಕೊಂಡ್ ಬರ್ತಾರ್ರಿ.
ಹಾಕ್ಸ್ಕೊಂಬಂದು ಇದ್ರ ಹಿಟ್ಟ ಮತ್ತು ನುಚ್ಚ, ರವಾ ನುಚ್ಚ ಸಪ್ರೇಟ್ ಮಾಡ್ತಾರೆ. ಮಾಡಿ ಕೇರ್ತಾರೆ. ಕೇರಿ ಇದರಲ್ಲಿ ಹೊಟ್ಟೆ ಬರ್ತೈತಲ್ರಿ ಗೊಳ್ಳು, ಆ ಹೊಟ್ಟೆಲ್ಲ ತೆಗೆದು ಸಪ್ರೇಟ್ ಮಾಡಿ ಮತ್ತೆ ಮಾಡ್ತಾರೆ. ಹಿಟ್ಟಿನಾಗ ಮತ್ತೆ ರವದಾಗ ನುಚ್ಚಿನಾಗ ಹಿಟ್ಟು ಕೂಡಿಸ್ತಾರೆ. ಕೂಡಿಸಿ ರೀತಿ ಹದ ಮಾಡಿ ಇಟ್ಟಿರ್ತಾರೆ. ಇದ ಅಂದಾಗ ಇದು ಜೋಳದ ನುಚ್ಚು ಮಂದಗಾಕತ್ರಿ. ಜೋಳದ ನುಚ್ಚ ಮಂದಗಾಗಿ ರುಚಿಯಾಗಿ ಟೇಸ್ಟಿಯಾಗಿ ಆಕತ್ರಿ. ಅದಕ್ಕೆ ಈ ರೀತಿ ಮಾಡುವ ಪದ್ಧತಿ ಐತ್ರಿ. ಈಗ ನೀರು ಹೆಸರು ಬರ್ತಾನ ಕಾಯ್ತೇನ್ರಿ. ನೋಡ್ರಿ ಸ್ನೇಹಿತರೆ, ನೀರ ಕುದಿಯಾಕತೈತಿ ನೋಡ್ರಿ. ಕಳ ಕಳ ಈ ರೀತಿ ಕುದಿಬೇಕ್ರಿ. ಕುದಿಯುವಾಗ ನಾವೇನ್ ಮಾಡಕ್ರಿ, ಈ ರವಾನ ಮಾಡಿದಂತ ನುಚ್ಚ, ಜೋಳದ ನುಚ್ಚನ್ನ ಹಿಟ್ಟು ನೀರಾಗ ಕಲಸಿ ಇಟ್ಟಿಂದ್ರೆ ಅದನ್ನ ಇದ್ರ ಹಾಕೊಂಡ, ಯಾಕೆ ಹಿಂಗ ಕಲಸ್ಬೇಕಂದ್ರೆ ಗಂಟಾಗಬಾರ್ದು ಅನ್ನೋ ಉದ್ದೇಶ, ಮತ್ತೇನಿಲ್ರಿ ಇದಕ್ಕೆ. ಹಂಗ ಹಾಕಿದ್ರೆ ಗಂಟಾಗೋ ಚಾನ್ಸ್ ಇರ್ತೈತಿಲ್ಲ, ಅದಕ್ಕೆ ಗಂಟಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ನೀರಾಗ ಹಾಕಿ ಇದು ಮಾಡ್ತೀವಿ. ಇಷ್ಟ ಆಳಕೈತಿಲ್ಲ, ಕುದ್ದು ಕುದ್ದು ಗಟ್ಟಿ ಆಕತ್ರಿ. ಮತ್ತ ಇದ್ರಾಗ ಜೋಳದ ನುಚ್ಚಿನಾಗ ಎರಡು ನಮೂನಿ ಮಾಡ್ತಾರೆ. ಹುಳ ನುಚ್ಚು ಅಂತ ಮಾಡ್ತಾರೆ. ಹುಳ ನುಚ್ಚನ್ನು ಮಾಡೋಕ್ಕಿಂತ ಮೊದ್ಲು 2-3 ತಾಸು ಮುಂಚಿತ ಹುಳಿ ಹಚ್ಚಿ ಇಡ್ಬೇಕ್ರಿ. ಹುಳಿ ಹಚ್ಚಿಟ್ಟು ಅಂದ್ರೆ ಏನಾಗತ್ತಿ, ಇದು ಹುಳ ನುಚ್ಚಾಕತ್ತಿ. ಹುಳ ನುಚ್ಚ ಮತ್ತು ಸಜ್ಜಿ ರೊಟ್ಟಿ, ಬಿಳಿಜೋಳ ರೊಟ್ಟಿ, ಅಗಸಿ ಹಿಂಡಿ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಏನ್ ಗುರೆಳ್ ಚಟ್ನಿ ಹಾಕೊಂಡ್ ತಿಂದ್ರಿ ಏನ್ ಬಾಯಿ ತೊಳಿತೈತ್ರಿ, ಭಾರಿ ಆಕತ್ರಿ. ಅದಕ್ಕೆ ಹುಳ ನುಚ್ಚ ಅನ್ನೋದು ನಮ್ಮಲ್ಲಿ ಕರ್ನಾಟಕದಾಗ, ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರೂ ಹೆಚ್ಚಾಗಿ ಇದನ್ನು ಇಷ್ಟಪಡುವಂಥದ್ದು ರೀ. ಈ ಹುಳ ನುಚ್ಚಿ ಇದು ಡೈಲಿ ಬೇಕಾದಾಗ ಈ ರೀತಿ ಸಾದಾ ನುಚ್ಚು ಮಾಡ್ಕೊಂಡು ಹಾಲ ನುಚ್ಚ, ಮಜ್ಜಿಗೆ ನುಚ್ಚ, ಏನ್ ಮೊಸರು ಹಾಕೊಂಡು ತಿನ್ಬೋದು. ಏನು ಬ್ಯಾಡಪ್ಪ ಅಂದ್ರೆ ಇದಕ್ಕೆ ಹುಣಸೆ ಹಣ್ಣಿನ ಸಾರ, ಟೊಮೆಟೊ ಹಣ್ಣಿನ ಸಾರು ಹಾಕೊಂಡು ತಿನ್ಬೋದು. ನಿಮ್ಮ ಇಷ್ಟವಾದದ್ದು. ಹೆಚ್ಚಾಗಿ ನಮ್ಮಲ್ಲಿ ಏನ್ ಮಾಡ್ತಾರೆ, ಮಜ್ಜಿಗೆ ಜೋಡಿ ತಿಂತಾರೆ ಏನ್ರಿ. ಈ ಸತ ಕುದಿಬೇಕ್ರಿ ಅದು. ನೋಡ್ರಿ ಸ್ನೇಹಿತರೆ, ಕುದಿಯಾಕತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಅಂತೇಳಿ ನಾವು ಉಪ್ಪು ಅತಿ ಹಾಕ್ಬಾರ್ದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಆದಷ್ಟತ್ತ ಉಪ್ಪನ್ನು ನಾವು ಕಡಿಮೆ ಉಪಯೋಗ ಮಾಡ್ಬೇಕ್ರಿ. ನಾವು ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಎಲ್ಲವೂ ಸಮತೋಲನ ಆಗಿರ್ತೈತ್ರಿ ಏನ್ರಿ. ಈ ರೀತಿ ಕಳ ಕಳ ಕುದಿಬೇಕ್ರಿ. ಇನ್ನೂ ಕುದ್ ಕುದ್ ಗಟ್ಟಿ ಆಕತ್ರಿ ಅದು. ಅಗದಿ ಸಿಂಪಲ್ ರೀ, ಯಾವುದೇ ಟೆನ್ಷನ್ ಇಲ್ಲ. ರವಾ ಒಂದು ಮಾಡ್ಕೊಂಬರೋದು, jolada nucchu ಒಂದು ಹಾಕೊಂಬರೋದು ಒಂದು ನೋಡ್ರಿ, ಹಾಕಿ ಕೇರುದು, ರವಾ ಮತ್ತು ಹಿಟ್ಟು ಬೇರೆ ಮಾಡೋದು, ಮಾಡಿ ಒಳಗಿಂದ ಏನೈತಿ ಹೊಟ್ಟಿರ್ತೈತಿಲ್ಲ ಅದೆಲ್ಲ ಗೊಳ್ಳೆಲ್ಲ ಕೇರಿ ತೆಗೆದ್ರಿ. ತೆಗೆದ ಮತ್ತೆ ಮಿಕ್ಸ್ ಮಾಡಿ ಇದನ್ನ ಏನೈತಿ ಆಗಿಂದಾಗ ಮಾಡಿ ತಿನ್ನೋ ಅಂತ ಅದ ರೀ ಇದು. ಇದ್ರಾಗ ಏನು ಕಾಂಬಿನೇಷನ್ ಏನು ಬೇಡ್ರಿ, ತುಪ್ಪ ಬೇಡ, ಏನು ಬೇಡ, ಮೊಸರ ಅಥವಾ ಮಜ್ಜಿಗೆ, ಹಾಲ ಏನ್ರಿ, ಅಗಸಿ ಹಿಂಡಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಗುರಳಿ ಚಟ್ನಿ ಇಂಥದ್ದು ಹಾಕೊಂಡು ತಿಂದ್ರೆ ಹೇಳ್ತೇನೆ ರೀ, ಭಾರಿ ಭಾರಿ ರೀ ಇದು. ಸ್ನೇಹಿತರೆ, ಜೋಳ ಅಂದ್ರೆ ಈಗ ರಾಗಿ ಹೆಂಗೆ ಪ್ರಸಿದ್ಧ ಐತಿರ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಬಿಳಿಜೋಳ ಪ್ರಸಿದ್ಧ ರೀ. ಇದರಿಂದ ಏನಾಕತ್ತೆ, ನಮ್ಮ ದೇಹಕ್ಕೆ ಉತ್ಕರ್ಷಣ ನಿರೋಧಕ ಆಕತ್ರಿ, ಕ್ಯಾನ್ಸರ್ ವಿರೋಧಕ ಆಕತ್ರಿ, ರಕ್ತದಲ್ಲಿ ಗ್ಲುಕೋಸ್ ಏನ್ ಮಟ್ಟವನ್ನ ನಿಯಂತ್ರಣ ಮಾಡ್ತತ್ರಿ, ಮತ್ತು ನೀವು ತೂಕ ನಿಯಂತ್ರಣ ಮಾಡಕ್ಕೆ ಸಹಾಯ ಮಾಡ್ತತ್ರಿ, ಹೃದಯ ಆಘಾತ ಅದು ಇದನ್ನ ಅದನ್ನ ರಕ್ಷಣೆ ಮಾಡ್ತತ್ರಿ, ಕೊಲೆಸ್ಟ್ರಾಲ್ ಕಡಿಮೆ ಮಟ್ಟವನ್ನು ಕಡಿಮೆ ಮಾಡ್ತತ್ರಿ, ಮೂಳೆಗಳಿಗೆ ಶಕ್ತಿ ಕೊಡ್ತತ್ರಿ. ಆಮೇಲೆ ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡ್ತತ್ರಿ. ರಕ್ತದ ಪರಿಚಲನೆ ಒಳ್ಳೆ ರೀತಿಯಿಂದ ನಡೀತೈತ್ರಿ. ಮತ್ತೆ ಶಕ್ತಿದಾಯಕ ರೀ ಇದು. ಅದಕ್ಕೆ ಇದನ್ನ ಎಲ್ಲರೂ ನಮ್ಮಲ್ಲಿ ಜೋಳದ ನುಚ್ಚ, ಜೋಳವನ್ನ ಈ ರೀತಿಯಾಗಿ ಉಪಯೋಗ ಮಾಡೋದ್ರಿಂದ, ಜೋಳದಿಂದ ಈ ರೀತಿ ಹಲವಾರು ಉಪಯೋಗ ಅದಾವ ನಮ್ಮ ಶರೀರಕ್ಕೆ. ನಾವು ಆರೋಗ್ಯವೇ ಭಾಗ್ಯ ಅನ್ನುವಂಥದ್ದು, ನಾವು ಊಟವೇ ಆರೋಗ್ಯ, ಊಟದ ಆಹಾರ ತಿನ್ನುವ ಆಹಾರವೇ ನಮ್ಮ ಏನ್ರಿ ಆರೋಗ್ಯ ಕಾಪಾಡ್ತೈತಿ. ನಾವು ಆಹಾರ ಯಾವ ರೀತಿ ನಾವು ಉಪಯೋಗ ಮಾಡ್ತೀವಿ, ನಾವು ತಿನ್ನುವ ಆಹಾರದಿಂದ ನಮ್ಮ ಆರೋಗ್ಯ ಒಳ್ಳೇದಾಕತ್ರಿ. ಅದಕ್ಕೆ ನಾವು ಯಾವುದೇ ತಿನ್ಬೇಕಾದ್ರೆ ನೋಡ್ರಿ, ಅಗದಿ ನಮ್ಮ ಶರೀರಕ್ಕೆ ಅನುಕೂಲ ಆಗುವಂಥದ್ದು ಆಹಾರವನ್ನ ನಾವು ದಿನನಿತ್ಯ ಉಪಯೋಗ ಮಾಡ್ಬೇಕ್ರಿ. ಅದನ್ನ ನಮ್ಮ ಶಕ್ತಿ ಮತ್ತು ನಮ್ಮ ಆಯುಷ್ಯ ಮತ್ತು ಎಲ್ಲವೂ ಹೆಚ್ಚಾಕತಿ. ಮತ್ತು BP, sugar ಏನ್ರಿ, ಆ ಜೀರ್ಣಕ್ರಿಯೆ, ಪಚನಕ್ರಿಯೆ ಅಂತಾರಲ್ಲ, ಎಲ್ಲವೂ ನಾವು ಆಹಾರದಿಂದ ಇರ್ತತ್ರಿ. ಆಹಾರವನ್ನ ನಾವು ನೋಡಿ ಉಪಯೋಗ ಮಾಡ್ಬೇಕು. ಯಾವ್ದು ಬೇಕು ಅದನ್ನ ಉಪಯೋಗ ಮಾಡಿದ್ವಿ ಅಂದ್ರೆ ನಮ್ಗೆ ಎಲ್ಲವೂ ಚಲೋ ಆಕತ್ತ ಅಂತ ಹೇಳ್ತೀನಿ ನೋಡ್ರಿ. ಮೊದಲು ನೋಡ್ರಿ, ನಮ್ಮ ಉತ್ತರ ಕನ್ನಡದಾಗ ಅಕ್ಕಿನ ಗೊತ್ತಿದ್ದಿದ್ದಿಲ್ರಿ, ಇದ ರೈಸ್ ರೀ, ಇದ ಅನ್ನ ರೀ. ಇದನ್ನ ನಾವು ಏನ್ ಅನ್ನ ಅಂತ ತಿಳ್ಕೊತಿದ್ದೀವ್ರಿ ನಾವು ಸಣ್ಣಾಗಿದ್ದಾಗ. ಈ ನುಚ್ಚನ ಹೆಚ್ಚು ಇದು ಮಾಡ್ತಿದ್ವಿ. ಈಗಿನ ಮಕ್ಳು ಏನ್ ಮಾಡ್ತಾರೆ, ಬರೇ ಫಾಸ್ಟ್ ಫುಡ್ ಅನ್ನ ಉಪಯೋಗ ಮಾಡ್ತಾರೆ. ಫಾಸ್ಟ್ ಫುಡ್ ರೆಡಿಮೇಡ್ ಆಗಿ ತಿನ್ನುವಂಥದ್ದು. ಈಗಿನ ತಾಯಂದ್ರ ಏನೈತಿ, ಇದನ್ನ ಮಕ್ಕಳಿಗೆ ನುಚ್ಚ ಅನ್ನೋದನ್ನ ಗೊತ್ತು ಮಾಡ್ಕೊಡ್ಬೇಕ್ರಿ. ಅಂದ್ರೆ ಈ ನುಚ್ಚದಿಂದ ಏನ್ ನಮ್ಗೆ ಆರೋಗ್ಯ ಇದಾಕತ್ರಿ ಅವ್ನ್ ಗೊತ್ತಾಕತ್ರಿ. ಅದಕ್ಕ ಈ ನುಚ್ಚ ಅನ್ನೋದು ಇತ್ತಿತ್ತಲಾಗಿ ನಶಿಸಿ ಹೋಗಾಕತ್ತೈತ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಕೂಡ ಈ ಪ್ರಮಾಣ ಕಡಿಮೆ ಆಗಾಕತ್ತೈತಿ ಅಂತ ನನ್ಗೆ ಅನ್ಸಾಕತ್ತೈತ್ರಿ. ಆದ್ರೆ ಈ ರೀತಿ ಆಗಬಾರ್ದು. ಮಕ್ಕಳಿಗೆ ನುಚ್ಚ ತಿಂದ್ರೆ ಏನು, ನುಚ್ಚ ಅಂದ್ರೆ ಏನು, ಬರೀ ಅನ್ನ ಅನ್ನೋದು ಗೊತ್ತಾ ಆಗಾಕತ್ತೈತಿ. ಅನ್ನ ತಿನ್ನದ ನಮ್ಮ ಆಯುಷ್ಯ ಕಡಿಮೆ ಆಕತ್ರಿ. ಅನ್ನ ತಿಂದ್ರೆ ನಮ್ಗ ವಾತ ಬರ್ತೈತಿ. ಆದ್ರಿಂದ ನಾವು ನುಚ್ಚು ತಿನ್ನೋದ್ರಿಂದ, ನಮ್ ಜೋಳವನ್ನು ಉಪಯೋಗ ಮಾಡೋದ್ರಿಂದ, ಜೋಳ ಪದಾರ್ಥಗಳನ್ನು ತಿನ್ನೋದ್ರಿಂದ ನಮ್ಮಲ್ಲಿ ಎಲ್ಲವೂ ಶಕ್ತಿ ಬರ್ತೈತಿ. ಮತ್ತು ಗೊಜ್ಜು ಬರೋದಿಲ್ಲ, ಮತ್ತು ಮೆದುಮೈ ಬರೋದಿಲ್ಲ, ಮತ್ತು ಆಯುಷ್ಯ ಹೆಚ್ಚಾಕತಿ, ಜೀರ್ಣಕ್ರಿಯೆ ಹೆಚ್ಚಾಕತಿ, ಏನ್ರಿ ಶಕ್ತಿ ಬರ್ತೈತಿ. ಆದ್ರಿಂದ ಈಗಿನ ಎಲ್ಲರೂ ಈ ಫಾಸ್ಟ್ ಫುಡ್ ಅನ್ನು ಕಡಿಮೆ ಮಾಡಿ ಇಂಥ ನಮ್ಮ ಆರೋಗ್ಯಕರವಾದ ಆಹಾರವನ್ನು ಉಪಯೋಗ ಮಾಡ್ಬೇಕಂತ ಹೇಳ್ತೇನೆ ರೀ. ನೋಡ್ರಿ ಸ್ನೇಹಿತರೆ, ಎಷ್ಟು ಮಂದಗಾಗೈತಿ ಮತ್ತು ಇದು ಎಷ್ಟು ಕುದಿತೈತಿ ಅಷ್ಟ ಟೇಸ್ಟ್ ಹೆಚ್ಚಾಕತ್ರಿ. ಇದನ್ನ ಇನ್ನೊಂದ್ರಿ, ಈಗ ಕೆಲವು ಮಂದಿ ಆಪರೇಷನ್ ಆದವ್ರಿಗೆ ಅನ್ನ ಉಣ್ಬೇಡ್ರಿ ಅಂತ ಹೇಳ್ತಾರ, ಅನ್ನ ಪಥ್ಯ ಮಾಡತ್ ಹೇಳ್ತಾರ ಡಾಕ್ಟರ್. ಅಂತ ಟೈಮ್ದಾಗ ಈ ಜೋಳದ ನುಚ್ಚನ್ನ ಮಾಡಿ ಕೊಟ್ರೆ ಭಾಳ ಚಲೋ ನೋಡ್ರಿ ದೇಹಕ್ಕೆ. ಅದಕ್ಕೆ ಪಥ್ಯ ಮಾಡಿದ್ರು ಕೂಡ ಇದು ಜೋಳದ ನುಚ್ಚ ಉಪಯೋಗ ಅದ ರೀ. ಅದೊಂದು ಹೇಳ್ತಾ ಈಗ ನೋಡ್ರಿ ಕುದ್ದತ್ರೀಗ ಈಗ ಅದನ್ನ ಆರಿಸ್ತೀನಿ ರೀ ಒಲಿಯನ್ನ. ನೋಡ್ರಿ ಸ್ನೇಹಿತರೆ, ಈಗ ಒಂದು ರೌಂಡ್ ತಾಟ, ನಮ್ಮ ಉತ್ತರ ಕರ್ನಾಟಕದ ಹಳೆ ತಾಟ ರೀ, ಹಳೆ ತಾಟಗಳು. ಈ ತಾಟ್ನ್ಯಾಗ ನೋಡ್ರಿ, ಈಗ ಅದ ತಾಟನ ಉಪಯೋಗ ಮಾಡೀನಿ ಈಗ ಏನ್ರಿ. ಈ ತಾಟ್ನ್ಯಾಗ ಹಾಕಿ ಸ್ವಲ್ಪ ಬಿಸಿ ಐತಿ, ಆರ್ಬೇಕು. ನೀವು ಆರಿದ ಬಳಿಕ ಹಾಲು ಹಾಕೊಂಡು ತಿನ್ಬೋದು, ಚಟ್ನಿ ಪುಡಿ ಹಾಕೊಂಡು ತಿನ್ಬೋದು ಏನ್ರಿ, ಇದ್ರಾಗ ತುಪ್ಪ ಹಾಕೊಂಡು ತಿನ್ಬೋದು. ಮಜ್ಜಿಗೆನೂ ಭಾರಿ ಕಾಂಬಿನೇಷನ್ ರೀ. ಅದು ನಾ ಇವತ್ತ ಬೆಣ್ಣೆ ಕಡ್ದೇನ್ರಿ, ಬೆಣ್ಣೆ ಕಡ್ದ ಮಜ್ಜಿಗೆ ಐತ್ರಿ, ಅದನ್ನು ಕೂಡ ಇದ್ರ ಜೋಡಿ ಕಾಂಬಿನೇಷನ್ ಅದ್ರಿ. ಬೆಣ್ಣೆ ಕಡ್ದ ಏನ್ರಿ, ಮನೆಯಲ್ಲಿ ಬೆಣ್ಣೆ ತಯಾರು ಮಾಡಿ ಬೆಣ್ಣೆ ಕಡ್ದ ತುಪ್ಪ ಇದು ಮಾಡಿ ಅದನ್ನ ಮಜ್ಜಿಗೆ ತೆಗದೇನ್ರಿ. ಅದನ್ನು ಕೂಡ ನಿಮ್ಮ ವಿಡಿಯೋದಾಗ ತೋರಿಸ್ತೇನ್ರಿ. ಈಗ ನೋಡ್ರಿ, ನೋಡ್ರಿ, ಈಗ ಮನೆಯಲ್ಲಿ ತಯಾರಾದ ಬೆಣ್ಣೆ ಕಡ್ದ ಮಜ್ಜಿಗೆ ರೀ, ಬೆಣ್ಣೆ ಕಡ್ದ ಬೆಣ್ಣಿಂದ ತೆಗೆದಂಥ ಮಜ್ಜಿಗೆ ರೀ, ಪ್ಯೂರ್ ಮಜ್ಜಿಗೆ ರೀ. ಇದ್ರಾಗೂ ಈ ಮಜ್ಜಿಗೆ ಎಲ್ಲ ಮಜ್ಜಿಗೆಂತಲೂ ಈ ಮಜ್ಜಿಗೆ ಒಳಗೆ ತಾಕತ್ ಜಾಸ್ತಿ ಇರ್ತೈತ್ರಿ. ಬೆಣ್ಣೆ ಕಡ್ದ ಮಜ್ಜಿಗೆಯನ್ನು ಉಪಯೋಗ ಮಾಡ್ಬೇಕ್ರಿ, ಅದ್ರಾಗ ಶಕ್ತಿ ಹೆಚ್ಚಿರ್ತೈತ್ರಿ. ಏನ್ರಿ ಎಷ್ಟು ಗಟ್ಟಿ ಅವ ನೋಡ್ರಿ ಇವು. ಈಗ ನೋಡ್ರಿ, ಈಗ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಉತ್ತರ ಕರ್ನಾಟಕದ ಪ್ರಸಿದ್ಧ ಟೇಸ್ಟಿ ಹೆಲ್ತೇಬಲ್ ಆರೋಗ್ಯಕರ ಹೆಲ್ತೇಬಲ್ ಆದಂತಹ ಏನು ನುಚ್ಚ ಮಜ್ಜಿಗೆ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.